ನಮಸ್ಕಾರ ರೀ ನಮ್ಮ ವಿಡಿಯೋ ನೋಡುವಂಥ ಜನರಿಗೆ. ಈ ವಿಡಿಯೋ ಮಾಡಾಕತ್ತೇನಂತಂದ್ರೆ ಇದೊಂದು ಯಾವ ವಿಡಿಯೋ ಅಂತ ನಮ್ದು ನೀವು ಕೇಳಿದ್ರೆ ಲಾಗೋ ಅಲ್ಲ, ಇದು ನಮ್ಮ ಶಾರ್ಟ್ ಫಿಲ್ಮ್ ಅಲ್ಲ ಅದು. ಇದೊಂದು ಮಾಡೋತರ ಮಾಡೋ ವಿಡಿಯೋ ಯಾವ್ದು ಕೇಳಿದ್ರೆ ಒಂದು ನಮ್ಮ ಜೀವನದಾಗ ನಡೆದಿರ್ತಕ್ಕಂಥ ಒಂದು ಘಟನೆ ಬಗ್ಗೆ ಮಾಡೇವು. ಇದನ್ನು ನಾವು ಯಾವುದೇ ರೀತಿ ಸುಳ್ಳತ್ತ ಅಂದು ಏನು ಮಾಡಕತ್ತಿಲ್ಲ, ನಮ್ಮ ಜೀವನದಾಗ ನಡೆದಿರ್ತಕ್ಕಂಥ ಒಂದು ಘಟನೆ. ನೀವು ನಂಬ್ತಿದ್ರೆ ನಂಬ್ರಿ, ನಂಬ್ದಿರ ಬಿಡ್ರಿ. ಈಗ ಇದು ನಿಮ್ಮ ಜೀವನದಾಗ ನಡಿಬಾರ್ದು ಅನ್ನೋ ಒಂದು ಉದ್ದೇಶಕ್ಕಾಗಿ ನಾವು ವಿಡಿಯೋ ಮಾಡಕತ್ತೇವೆ ಅಷ್ಟೇ. ಅದನ್ನ ಬಿಟ್ಟರೆ ಬೇರೆ ಯಾವ ಕಾರಣಕ್ಕೆ ಮಾಡಕತ್ತಿಲ್ಲ. ಮತ್ತು ನಮ್ಮ ವಿಡಿಯೋ ನಿಮ್ಗೆ ಎಲ್ಲ ಪೂರ್ತಿ ಅರ್ಥ ಆಗ್ಬೇಕಂದ್ರೆ ನಮ್ಮ ವಿಡಿಯೋ ಕೊನೆ ತನಕ ನೋಡ್ಬೇಕು. ಏನಾಗೈತಿ, ಎಲ್ಲಿ ಏನಾಯ್ತು ಎಲ್ಲ ಪಿನ್ ಟು ಪಿನ್ ಹೇಳ್ತೀನಿ. ಮತ್ತು ಅಲ್ಲಿವರೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬರ್ರಿ, ಮುಂದೆ ಹೇಳ್ತೇನೆ. ನಾನು ನಿಮ್ಗೆ ಏನು ಹೇಳಕ್ಕೆ ಹೊರಟೀನಿ ಅಂತಂದ್ರೆ ಜುಲೈ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದರಾಗ ನಮ್ಮ ಜೀವನದಾಗ ನಡೆದ ಘಟನೆ. ಅಂದ್ರೆ ನಮ್ಮ ತಂಗಿಗೆ ಒಂದು ಸ್ವಲ್ಪ ವೀಕ್ ಇತ್ತು, ಅದ್ರ ಸಂಬಂಧ ರೊಕ್ಕದ ಫ್ರಾಡ್ ಆಯಿತು. ಅದು ಹೇಗಾಯ್ತು ಅಂತ ಕೇಳಿದ್ರೆ, ನಮ್ಮ ತಂಗಿ ಈಗ ಹತ್ತು ವರ್ಷದ ಆಕಿಗೆ ಅಂದ್ರೆ ಒಂದು ಹುಟ್ಟು ಒಂದು ಎರಡು ವರ್ಷದಾಗ ವೀಕ್ ಆದ ಅಂದ್ರೆ ಆಟೋಮೆಟಿಕ್ ಕೈ ಕಾಲ ಮತ್ತು ಆಕಿ ನಡದಲ್ಲಿರತಕ್ಕಂಥ ನರಗಳು ಎಲ್ಲ ಸಹಿತ ವೀಕ್ ಆದ ಹೋದವು. ಅದಕ್ಕೆ ನಾವು ಏನು ಮಾಡಿದ್ವು, ಎಲ್ಲ ದವಾಖಾನೆ ಆಯ್ತು, ದೇವ್ರ ಆಯ್ತು, ಎಲ್ಲ ಕಡೆ ಮುಗಿಸಿದ್ದು. ಮತ್ತು ಎಲ್ಲಿ ಚಲೋ ಆಗ್ಲಾತ್ನ ಇರ್ಲಪ್ಪ, ಇನ್ನು ಯಾವಾಗ ಚಲೋ ಆಕೈತೆ ಆಗೈತೆ ಅಂತ ನಾವು ಗಪ್ಪಾಗಿದ್ದು. ಅಂತ ಹಿಂಗೆ ಒಂದು ಇಷ್ಟ ಆದಾಗ ನಮಗೊಂದು ವಿಡಿಯೋ ಸಿಕ್ತು. ಅಂದ್ರೆ ಗಜಾನನ ಅಪ್ಪಾಜಿ ಅಂತ ಹೇಳಿ ಒಂದು ವಿಡಿಯೋ ಸಿಕ್ತು. ಆ ವಿಡಿಯೋದಾಗ ನೋಡಿದ್ದು ಅವರು ವೀಕ್ ಆದಂಥ ಜನರಿಗೆ ಶಕ್ತಿ ತುಂಬುವಂಥ ಶಕ್ತಿವಂತರಂತ ಹೇಳಿ ನಮ್ಗೆ ಒಂದು ಸಲ ಮಠ ನೋಡ್ಬೇಕಪ್ಪ ಅಂತ ಹೇಳಿ ನಮ್ಮ ಮನಸ್ಸಿನಾಗ ಬಂತು. ಅವಾಗ ನನ್ನ ದೋಸ್ತನ ಕೇಳಿ ನಾನು, ರಾಘವೇಂದ್ರ ಪಾಟೀಲ್ ಅಂತೇಳಿ ನನ್ನ ದೋಸ್ತ ಒಬ್ಬಿದ್ದ. ಅವ್ನು ಕಾಲ್ ಮಾಡಿದ್ದೆ, ಇಲ್ಲಪ್ಪ ಹಿಂಗೆ ಹಿಂಗೆ ಐತಿ ಹೋಗಿ ಬರೋಣ ಅಂತ ಕೇಳಿದಾಗ ಅವ್ನು ಆದ್ರೆ ಆತಪ್ಪ ಹೋಗಿ ಬರೋಣ ಅಂತ ಅಂದ. ಅಂತ ಹೋದ್ವು. ಜಮ್ಖಂಡಿಂದ್ರ ಒಂದು ಹದಿಮೂರು ಕಿಲೋಮೀಟ್ರ್ ಐತೆ ಗಜಾನನ ಅಪ್ಪಾಜಿ ಅವ್ರ ಮಠಕ್ಕೆ. ಹೋಗಿ ನೋಡಿದ್ದು ಎಲ್ಲ ಅಲ್ಲಿ ಅಪ್ಪಾಜಿಯವ್ರು ಇಲ್ಲ ಇದ್ದರು. ನೋಡಿದ್ರು, ಕೇಳಿದೆ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಇಲ್ಲ ಇಲ್ಲ ಗುರುವಾರ, ಶುಕ್ರವಾರ, ಶನಿವಾರ, ರವಿವಾರ ಮೂರು ದಿನ ಇರುತ್ತೆ, ಬರ್ರಿ ಯಾವಾಗ ಬೇಕಾದಾಗ. ಒಟ್ಟು ಆ ಮೂರು ದಿನದಾಗ ನೀವು ಅವ್ರು ಅಷ್ಟೇ ಸಿಗ್ತಾರೋ ಇಲ್ಲ ಸಿಗಂಗಿಲ್ಲ ಅಂತ ಹೇಳಿದ್ರು. ಅಂತ ಹಂಗಂಗೆ ಕೇಳ್ಕೊಂಡು ವಾಪಸ್ ಊರಿಗೆ ಬಂದು, ಊರಿಗೆ ಬಂದು ಒಂದು ಹದಿನೈದು ದಿನದ ನಂತರ ಮತ್ತೊಂದು ಇಷ್ಟಾಗ ಅವ್ರದ್ದು ವಿಡಿಯೋ ಸಿಕ್ಕಿದ್ದು ನಮಗೆ. ಆ ವಿಡಿಯೋ ನೋಡಿದಾಗ ಕಮೆಂಟ್ ಸೆಕ್ಷನ್ದಾಗ ಅವರ ಮೊಬೈಲ್ ನಂಬರ್ ಆ್ಯಡ್ ಮಾಡಿರು. ಆ ನಂಬರ್ ತೊಗೊಂಡು ನಾವು ಕಾಲ್ ಮಾಡಿದ್ರೆ ಹತ್ತಲಿಲ್ಲ ಅಂತ ಮೆಸೇಜ್ ಹಾಕಿದ್ವಿ. ಮೆಸೇಜ್ ಹಾಕಿದ ತಕ್ಷಣ ಅವರ ನಮ್ಗೆ ರಿಪ್ಲೈ ಮಾಡಿದ್ರು. ಏನಾಗಬೇಕಾಗಿತ್ತು, ಇಲ್ಲ ಅಪ್ಪಾಜಿ ಅವ್ರ ನಂಬರ್ ಅಂತ ಕೇಳಿದ್ವು ನಾವು. ಹ್ಞೂ, ಅಪ್ಪಾಜಿ ಅವ್ರದ್ದು ನಂಬರ್ ಇದೆ ಅಂತ ಹೇಳಿ ನಮ್ಗೆ ಕಾಲ್ ಮಾಡಿದರು. ಆ ಕಾಲ್ ನಾವು ಪಿಕ್ ಮಾಡಿದಾಗ ಅವ್ರು ಏನು ಪ್ರಾಬ್ಲಮ್ ಐತೆ ನಿಮ್ಗೆ ಅಂತ ಕೇಳಿದರು. ಆ ಪ್ರಾಬ್ಲಮ್ ನಮ್ಗೆ ಆಗಿರ್ತಕ್ಕಂಥದ್ದು ಒಂದು ಸ್ವಲ್ಪ ಹೇಳ್ಕೊಂಡಾಗ, ಇಲ್ಲರಿ ಹಿಂಗೆ ಹಿಂಗೆ ನಮ್ಮ ತಂಗಿ ವೀಕ್ ಆಗ್ಯಾಳ, ಮತ್ತು ಆಕೆ ಒಂದು ಸ್ವಲ್ಪ ನೀವು ನಿಮ್ಮಲ್ಲಿ ನಿಮ್ಮ ವಿಡಿಯೋಗಳು ನೋಡಿದಾಗ ವೀಕ್ ಆಗಿದ್ದರು ಎಲ್ಲ ಚಲೋ ಆಗಿ ಹೋಗ್ಯಾರು, ನಮ್ಮ ತಂಗಿ ಚಲೋ ಮಾಡ್ತೀರಿ ಅಂತ ಕೇಳಿದಾಗ ಹ್ಞೂ ಮಾಡ್ತೀವಿ ಅಂತ ಹೇಳಿದರು. ಆದ್ರೆ ಆತಂತ ಏನು ಮಾಡ್ಬೇಕು, ಅಲ್ಲೇ ಮಠಕ್ಕೆ ಬರ್ಬೇಕಾ ಅಂತ ಕೇಳಿದಾಗ ಹ್ಞೂ ಮಠಕ್ಕೆ ಬರ್ರಿ ಅಂತ ಹೇಳಿದರು. ಯಾವಾಗ ಬರೋ ಅಂತ ಕೇಳತ್ನ, ಶನಿವಾರ ರವಿವಾರ ಇರ್ತೇವೆ ಬರ್ರಪ್ಪ ಅಂತಂದು ಹ್ಞೂ ಅಂತ ಕಟ್ ಮಾಡಿದ ತಕ್ಷಣ ಮತ್ತೆ ಹೊಳ್ಳಿ ಕಾಲ್ ಮಾಡಿದ್ರು ಅವ್ರು ನಮ್ಗೆ. ಇಲ್ಲ ನಾ ಇವತ್ತು ಹಾರೂಗೇರಿಗೆ ಬರಕತ್ತೀನಿ, ಮತ್ತು ಇಲ್ಲೇನು ಬರಕ್ಕೆ ಹೋಗ್ಬೇಡ್ರಿ, ಮತ್ತು ಅಲ್ಲೇ ಹಾರೂಗೇರಿಗೆ ಬರ್ತಾನೆ ನಾನು, ಮತ್ತು ಅಲ್ಲೇ ಬರೋಕಿರ ನಾ ಹೇಳಿದಂಥ ಸ್ವಲ್ಪ ಐಟಮ್ಗಳು ಆಗ್ತಾವೆ, ಅದನ್ನು ತೊಗೊಂಡು ನೀವು ಅಲ್ಲಿ ಬಂದ್ರಿ ಅಂದ್ರೆ ನಿಮಗೆಲ್ಲ ಚಲೋ ಮಾಡ್ತೇನೆ ನಾನು, ನಿಮ್ಮ ಮನೆಗೆ ಕಾಡಕತ್ತೈತಿ ಅವರು ಅಂತಂದ್ರೆ ಅದು ಇದು ಅಂತ ಹೇಳಿದರು. ಇಲ್ಲ, ನಾವು ಅಲ್ಲೇ ಹಾರಿಗೆರಿಗೆ ಬರಾಕತ್ತೇವು, ನಿಮ್ಮ ಮನೇಲಿ ಬರಕ್ಕೆ ಹೋಗ್ಬೇಡ್ರಿ, ಮತ್ತು ಅಲ್ಲೇ ಬರಕಿರೆ ಅಲ್ಲೇ ನಾವು ಮತ್ತು ಬಬಲಾದಿ ಅಜ್ಜಾರು ಕೂಡಿ ಬರಾಕತ್ತೇವು, ಅಲ್ಲೇ ನಿಮ್ಗೆ ಇದನ್ನ ಮಾಡ್ತೇವೆ ಅಂತ ಹುಡುಗಿ ಫೋಟೋ ಒಂದು ಕಳ್ಸು ಅಂತ ಹೇಳಿದರು. ಆದ್ರೆ ಆತು ಬಬಲಾದಿ ಅಜ್ಜಾರು ಬರಕತ್ತಾರ ಮತ್ತು ಫೋಟೋ ಕಳ್ಸೋಣ ಕಳ್ಸೋಣ ಅಂತೇಳಿ ಒಂದು ಫೋಟೋ ಕಳಿಸಿದ್ರು ನಮ್ಮ ತಂಗಿದ. ಆ ಫೋಟೋ ನೋಡಿ ನೋಡಿದ ತಕ್ಷಣ ಹೊಳ್ಳಿ ನಾನು ನಮ್ಗೆ ಮತ್ತೆ ರಿಟರ್ನ್ ಕಾಲ್ ಮಾಡಿದರು. ಕಾಲ್ ಮಾಡಿ ಏನಂತ ಹೇಳಿದ್ರು ಅಂದ್ರೆ, ಇಲ್ಲ ರೀ, ನಿಮ್ಮ ಹುಡುಗಿ ಮಾಡ್ಸಿದ್ದೈತಿ, ನಿಮ್ಮ ಆಜು ಬಾಜುದಾರ ಮಾಡ್ಸ್ಯಾರ, ಮತ್ತು ನಿಮ್ಗೆ ಅವ್ರಿಗೆ ಹೊಂದಾಣಿಕೆ ಆಗ್ತಾ ಇಲ್ಲ ಹಂಗೆ ಅಂತ ಅದೊಂದಾಯಿತು. ಮತ್ತು ನಿಮ್ಗೆ ಯಾವುದೋ ಒಂದು ಕೆಲಸ ಮಾಡಕ್ಕೆ ಹೋದ್ರೆ ಬರೀ ಅಡ್ಡ ಆಗ್ತಾ ಇದ್ದಾರೆ ಅಂತ ಹೇಳಿದ್ರು. ಹ್ಞೂ ಅಪ್ಪಾಜಿ ಅವ್ರು ಅಂತ ಅಂದು ಅವಾಗ ಹೇಳಿದ್ರು ಅವ್ರು, ಇಲ್ಲ ಮತ್ತು ಅಲ್ಲೇ ಹರಿಗಿರಿ ಬರಕ್ರೆ ಒಂದು ತಡೆ ಇದಕ್ಕೆ ತಕ್ಕಂದು ಒಂದು ಕಣಬಟ್ಟ ಅಂತ ಕಾಲುಂಗುರ, ಸೀರೆ, ಲಿಂಬೆಹಣ್ಣು ಎಲ್ಲ ಹೇಳಿದರು. ಅದು ನಿಮ್ಗೆ ನೆಕ್ಸ್ಟಲ್ಲಿ ಅವ್ರ ಅವ್ರ ಜೋಡಿ ಮಾತಾಡ್ದೆ ಕಾಲ್ ಐತಿ, ಅವಾಗ ಮುಂದೆ ಹಾಕಿ ತೋರಿಸ್ತೀನಿ ಅಂತ ಈ ಥರ ಹೇಳಿದ್ರು. ಆದ್ರೆ ಆಯ್ತು ಅಂತ ಹೇಳಿದ್ರು ಅಂತ ಅಲ್ಲಿ ಅಂಗಡ್ಯಾಗ ಹೋಗಿಬಿಟ್ಟು ಕಾಲ್ ಮಾಡಿದ್ರು. ಅಂಗಡ್ಯಾಗ ಬಂದೆವು ಅಂತ ಹೇಳಿ ಅವರಾಗೆ ಕಾಲ್ ಮಾಡಿದರು. ಇಲ್ಲ, ಇಲ್ಲಿ ಬಂದು ಮೂರು ಸಾವಿರದ ಆರುನೂರು ರೂಪಾಯಿ ಆಗೈತಪ್ಪ, ಮೂರು ಸಾವಿರದ ಆರುನೂರು ರೂಪಾಯಿ ಕಳಿಸ್ರಿ, ಮತ್ತು ನಾ ತೊಗೊಂಡು ಬರ್ತೇನೆ, ಇನ್ನು ಹತ್ತು ಮಿನಿಟ್ನಾಗ ಜಾಗ ಬಿಡ್ತೇನೆ ಇಲ್ಲಿಂದ ಹೇಳಿದರು. ಹತ್ತು ಮಿನಿಟ್ನಾಗ ಜಾಗ ಬಿಡ್ತೇವೆ ಅಂತ, ಇಲ್ಲ ಅಪ್ಪಾಜಿ ಅವ್ರು ಮತ್ತು ಲೇಟ್ ಮಾಡಿ ಬರ್ತೇವೆ ಅಂದಿದ್ರಲ್ಲ, ಅಲ್ಲಿ ಹಾರಿಗೆರೆಯಾಗ ಇದನ್ನ ಫಂಕ್ಷನ್ ಐತಿ ಮುಗ್ಸ್ಕೊಂಡು ಬರ್ತೇವೆ ಅಂದಿದ್ರಲ್ಲ ಅಂತ ಅಂದಾಗ, ಇಲ್ಲ ಡೈರೆಕ್ಟ್ ನಿಮ್ಮಲ್ಲಿ ಬಂದು ಅದನ್ನ ಮುಗ್ಸ್ಕೊಂಡು ಆ ನಂತರ ಅಲ್ಲಿ ಫಂಕ್ಷನ್ಗೆ ಹೋಗ್ತೇವೆ ಅಂತಂದರು. ಹ್ಞೂ ಆದ್ರೆ ಆತಂತ ಅಂದ ಮನೆಯೆಲ್ಲ ತೊಳ್ಯಾಕೆ ಹಚ್ಚಿದ್ರು, ತೊಳೆದು ಮತ್ತು ಅವ್ರು ಹೇಳಿದಂಥ ಜೋಡಣಗಳು ಮತ್ತೊಂದು ತೊಡೆ ಜೋಡಣೆ ಅವ್ರು ಹೇಳಿದ್ರು. ಮತ್ತೆ ಒಂದು ಐದು ನಿಮಿಷ ಬಿಟ್ಟು ಅವ್ರು ನಮ್ಗೆ ಕಾಲ್ ಮಾಡ್ತಾರೆ. ಅವ್ರು ಕಾಲ್ ಮಾಡಿ ಏನು ಹೇಳ್ತಾರೆ ಅಂದ್ರೆ, ಇಲ್ಲ ನಾ ಈಗ ಗದ್ಗೆ ಮೇಲೆ ಕೂತಿದ್ದೆ, ಮತ್ತು ತಾಯಿ ಈ ಥರ ಹೇಳ್ಯಾಳು, ಇಲ್ಲ ದೇವ್ರ ಹಿಡ್ಕೊಂಡು ಮಾಡ್ಯಾರು, ಹೊಟ್ಯಾಗ ಹಾಕ್ಯಾರು, ಹುಡುಗಿ ಶಾಶ್ವತ ಹೇಳಬಾರ್ದು ಅಂಥೇಳಿ, ಅದಕ್ಕೆ ಅದನ್ನು ತೆಗಿಬೇಕಾರೆ ಮತ್ತೊಂದು ಸ್ವಲ್ಪ ಖರ್ಚು ಆಕೈತಿ, ಖರೆ ಯಾವುದೇ ಕಾರಣಕ್ಕೆ ನಂಗೆ ರೊಕ್ಕ ಬೇಡ, ನೀವು ಎಲ್ಲೆಲ್ಲಿ ಹಾಳು ಮಾಡ್ತೀರಿ, ನನಗೆ ಹತ್ತು ಪೈಸೆ ಬೇಡ, ಮಗು ಚಲೋ ಆದ್ರೆ ಸಾಕು, ನನ್ನ ಕಡೆ ಸಾವಿರಾರು ಜನ ಬರ್ತಾರೋ ಅಷ್ಟು ಜನನೆಲ್ಲ ಬಿಟ್ಟು ನಾ ಇಲ್ಲಿ ಮಾಡಕತ್ತೇನೆ ಅಂದ್ರೆ ಇದು ಸಣ್ಣ ಪಾಪ ಸಣ್ಣ ಕೂಸು ಐತೆ ಅಂಥೇಳಿ ಇದನ್ನು ಬೇಗನೆ ಈಡೇರಿಸ್ಬೇಕಂತ ಹೇಳಿ ಮಾಡಕತ್ತೀನಿ, ಅದನ್ನು ನಿಮ್ಗೆ ಇಷ್ಟ ಆದ್ರೆ ಮಾಡಿರಿ, ಮತ್ತು ಇಲ್ಲ ಥರ ಈ ಥರ ಭೀ ಹೇಳಿದರು. ನಾವು ಈ ಥರ ಹೇಳಕತ್ತಾರ ಅಂದ್ಬಿಟ್ಟು ಒಂದು ವಿಶ್ವಾಸ ಇಟ್ಟು ಅವ್ರ ಮೇಲೆ. ವಿಶ್ವಾಸ ಇಟ್ಟ ನಂತರ ಮತ್ತೆ ಐದು ನಿಮಿಷ ಕಾಲ್ ಬಿಟ್ಟ, ಇಲ್ಲಪ್ಪ ಮೂರು ಸಾವಿರ ರೂಪಾಯಿ ಹಾಕಂದ್ರು. ಯಾಕಂತ ಕೇಳಿದಾಗ, ಇಲ್ಲ ಮಗು ಹೊಟ್ಟೆ ಹಾಕ್ಯಾರೋ ಅದನ್ನ ತೆಗಿಬೇಕು, ಚಾಳು ಬೇಕು, ಮತ್ತು ದೇವರಿಗೆ ಬಳಿ ಬೇಕು, ಮತ್ತು ಕಣ್ಣಬೆಟ್ಟು ಬೇಕು, ಕಾಲುಂಗುರ ಬೇಕು ಹೇಳಿದಾಗ, ಇದೆಲ್ಲ ಯಾಕ್ರಿ ಕೇಳಿದಾಗ, ಇಲ್ಲ ಇದನ್ನೆಲ್ಲ ಬೇಕಪ್ಪ, ದೇವರ ಹಿಡ್ಕೊಂಡು ಮಾಡ್ಯಾರ ಅವ್ರು, ಮತ್ತು ಅನ್ನ ಬಾಳೆ ಎಲೆ ಎಲ್ಲ ಬೇಕು, ತೊಗೊಂಡು ಬರ್ತೇವೆ ಅಂತ ಅಂದರು. ಇಲ್ಲ ಅಪ್ಪಾಜಿ ಅವ್ರು ನಾವೇ ತರ್ತೇವೆ, ಇಲ್ಲಿ ಹೇಳ್ರಿ ಏನೇನು ಬೇಕೆಲ್ಲ ಬರ್ಕೋತೇವೆ, ಬರ್ಕೊಂಡು ಹೋಗಿಲ್ಲ ನಮ್ಮ ರಾಯಬಾಗದಾಗ ಸಿಗ್ತೈತೆ ರೀ, ತೊಗೊಂಬರ್ತೇವೆ ಅಂದಾಗ ಅವ ಹ್ಞೂ ಅಪ್ಪ ತೊಗೊಂಬರ್ರಿ ಅಂತ ಹೇಳಿ ಒಂದು ಕಟ್ ಮಾಡಿದ. ಕಟ್ ಮಾಡಿ ಐದು ನಿಮಿಷ ಬಿಟ್ಟು ಮತ್ತೆ ವಾಪಸ್ ಕಾಲ್ ಮಾಡ್ತಾನೆ. ಕಾಲ್ ಮಾಡಿ, ಇಲ್ಲ ಇಲ್ಲೇ ತಾಯಿ ಮ್ಯಾಗಿಂದ ಇಳ್ಸ್ಕೊಂಡು ಹೋಗ್ಬೇಕಂತ ಕೌಲಾಗೈತಿ, ಅಲ್ಲಿದಾರ ವರ್ಕೌಟ್ ಆಗಲ್ಲ, ತಾಯಿ ನನ್ನ ಮ್ಯಾಗಿಂದ ಇಳ್ಸ್ಕೊಂಡು ಹೋಗ್ರಿ, ಇಳ್ಸ್ಕೊಂಡೋಗಿ ಆ ಮಗನ ಮ್ಯಾಗಿಂದ ಇಳಿಸ್ರಿ, ಇಳಿಸಿ ಹೋದ ಒಂದು ದೇವ್ರ ಗುಡಿ ಪರ್ಸನ್ ಮೇಲೆ ಇಟ್ರಿ, ಹೆಣ್ಣು ದೇವ್ರ ಗುಡಿ ವರ್ಷ ಮೇಲೆ ಅಂದರು. ಅಂದೈತಿ ಕೌಲ್ದಾಗ. ಮತ್ತು ಈ ಥರ ಮಾಡಿದ್ರೆ ಕಮ್ಮಿ ಆಕೈತಪ್ಪ, ಇಲ್ದ್ರೆ ಇಲ್ಲ, ನಾ ಈ ಥರ ನಿಮ್ಗೆ ಗ್ಯಾರಂಟಿ ಕೊಡವ, ಮಾಡ್ದಿದ್ರೆ ಮಾಡ್ರಿ, ಮಾಡಿದ್ರೆ ಇಲ್ಲ ಅನ್ನಕತ್ತರು. ಆದ್ರೆ ಆತಪ್ಪ ಅಂತ ಹೇಳಿ ಮತ್ತೆ ಮೂರು ಸಾವಿರ ರೂಪಾಯಿ ಹಾಕಿದ್ವು. ಅಂದ್ರೆ ಟೋಟಲ್ ಆರು ಸಾವಿರದ ಆರುನೂರು ರೂಪಾಯಿ ಹಾಕಿದ್ದು. ಅವ್ರು ಏನೇನು ಹೇಳಿರಲ್ಲ ಅದನ್ನು ನಿಮಗೆಲ್ಲ ಕಾಲ್ ರೆಕಾರ್ಡಿಂಗ್ ಐತಿ, ಅದನ್ನು ಹಾಕ್ತೇನೆ, ಒಂದು ಸಲ ಕೇಳ್ಕೊರಿ.
ಅದು ಇದಾದ ನಂತರ ಮತ್ತೆ ಇಲ್ಲ ಹದಿನೈದು ಇಲ್ಲಿ ರಬಕವಿ ಬಂದೆವು. ಒಂದು ಹದಿನೈದು ನಿಮಿಷ ಹೊರಗಿದ್ ಬರ್ತೇವೆ, ಹೊರಗಿಂದ್ರ ಬಂದವ್ರನ್ನ ಬರ್ತೇವೆ, ಒಂದೂವರೆಗೆ ಬರ್ತೇವೆ ಅಂತ ಹೇಳಿದ್ರು ನಮ್ಗೆ. ಒಂದೂವರೆಗೆ ಬರ್ತೇವೆ ಅನ್ನತ್ತ ನಾವು ಒಂದು ಇಪ್ಪತ್ತು ಜನ ವೇಟಿಂಗ್ ಮಾಡಕತ್ತಿದ್ವು. ಮತ್ತು ಈಗ ಬರ್ತಾರೆ ಆಗ ಬರ್ತಾರಂತ ನೋಡಿದಾಗ ಕಾಲ್ ಮಾಡಿದ್ರು, ಮೆಸೇಜ್ ಹಾಕಿದ್ರು, ಇಲ್ಲ ಒಂದು ಹದಿನೈದು ಮಿನಿಟ್ನಾಗ ಅಲ್ಲೇ ಬರ್ತೇನೆ, ಇಲ್ಲೇ ಬಂದೆವು ರಾಯಬಾಗ ಹತ್ತಿರ, ಒಂದು ಹದಿನೈದು ನಿಮಿಷನಾಗ ಬರ್ತೇವೆ ನೋಡ್ರಿ ಅಂತ ಹೇಳಿದ್ರು. ಹದಿನೈದು ನಿಮಿಷದಿಂದ ಹದಿನೈದು ಇಪ್ಪತ್ತು ನಿಮಿಷ ಬಿಟ್ಟು ಮತ್ತೆ ಕಾಲ್ ಮಾಡಿದ್ವು. ಅಲ್ಲಿ ಅಂದ್ರೆ ನಮ್ಮ ನಂಬರ್ ಬ್ಲಾಕ್ ಮಾಡಿದ್ರು. ಮತ್ತೆ ಕಾಲ್ ಮೆಸೇಜ್ ಮಾಡಿದ್ರು, ಯಾವುದೇ ನಂಬರ್ ಪಿಕ್ ಮಾಡಲಿಲ್ಲ. ಯಾಕೆ ಹಿಂಗೆ ಮಾಡಿದ್ರು ಅವ್ರು? ಇದ್ರ ಹಿಂದೆ ಏನು ಅಜ್ಜ ಗಜಾನಂದ ಅಪ್ಪಾಜಿ ಅವ್ರ ಕೈವಾಡ ಇತ್ತು ಅಥವಾ ಇವ್ರು ಯಾರು ನಡುವೆ ಫೇಕ್ ಮಾಡ್ಯಾರೋ ಒಂದು ನಮ್ಗೆ ಗೊತ್ತಾಗಲಿಲ್ಲ. ಮತ್ತು ವಾಯ್ಸ್ ಮಾತ್ರ ಯಾವ ಥರ ಐತೆ ನೋಡಿ, ಅದೊಂದು ಸಲ ಕೇಳ್ಕೊರಿ ನೀವು. ವಾಯ್ಸ ಸೇಮ್ ಟು ಸೇಮ್ ಐತಿ ವಾಯ್ಸ್. ಅವ್ರ ಅಂತ ನಾವು ಹೇಳಕತ್ತಿಲ್ಲ, ಅವ್ರು ಹೇಳಿ ಮಾಡಿಸ್ಯಾರೋ ಅಥವಾ ಹೇಳ್ದೆ ಮಾಡ್ಯಾರೋ, ನಡುವಿನಾರು ಮಾಡ್ಯಾರೋ. ಅವರ ವಿಡಿಯೋ ಪೋಸ್ಟ್ ಅವ್ರ ವಿಡಿಯೋ ಒಳಗಡೆನೇ ಇದು ನಂಬರ್ ತೊಗೊಂಡಿದ್ದು. ಆ ವಿಡಿಯೋ ಆ ವಿಡಿಯೋದಾಗ ಯಾವ ಎಲ್ಲಿ ಐತೆ ಅನ್ನೋದು ಅದನ್ನು ನಿಮಗೆ ತೋರಿಸ್ತೀನಿ. ಅದು ಏನೈತೆ ಅಂದ್ರೆ ಒಂಬತ್ತು ನೂರು ಮೇಲೆ ಅವ್ರ ಪೋಸ್ಟ್ ಅದಾವು. ಅದು ಯಾವ ವಿಡಿಯೋದಾಗ ಐತೆ ಅನ್ನೋದು ಹೊಳ್ಳೆ ವಾಪಸ್ ನಮ್ಗೆ ಸಿಗುವ ಅದ್ರ ಸಂಬಂಧ ನಿಮ್ಗೆ ನಮ್ಗೆ ಕೊಡೋಕ್ಕಾಗ್ತಿಲ್ಲ. ಅದ್ರ ಸ್ಕ್ರೀನ್ಶಾಟ್ ತೋರಿಸ್ತೀನಿ ನೋಡಿ ಒಂದ್ಸಲ. ಯಾವ ಬೋಳೆ ಮಗ ಮಾಡಿರ್ಬೇಕು ಅನ್ನೋದು ನೀವು ಕಮೆಂಟ್ ಮಾಡಿರಿ. ಮತ್ತು ಈ ಥರ ನೀವು ಮೋಸ ಹೋಗ್ಬೇಡ್ರಿ ಇಷ್ಟ. ನಾವು ಹೋಗ್ಯವು ಆರು ಸಾವಿರದ ಆರುನೂರು ರೂಪಾಯಿ ಹೋಗ್ಯಾವಂತ ನಮಗೆ ಟೆನ್ಷನ್ ಇಲ್ಲ. ನೀವು ಯಾರು ಹೋಗ್ಬೇಡ್ರಿ ಇದೊಂದು ಮೋಸ ಯಾರು ಬಲಿ ಆಗಬೇಡ್ರಿ. ನಮ್ಮ ಥರ ನೀವು ಯಾರು ಆಗಕ್ಕೆ ಹೋಗ್ಬೇಡ್ರಿ. ಈ ವಿಡಿಯೋ ಮತ್ತೆ ಜಾಸ್ತಿ ಜನಕ್ಕೆ ಶೇರ್ ಮಾಡಿರಿ. ಯಾಕಂದ್ರೆ ಈ ಥರ ಯಾರು ತಪ್ಪು ಮಾಡ್ತಿರ್ತಾರಲ್ಲ, ಅವ್ರು ಯಾರೂ ಮಾಡಬಾರ್ದು ಅಂತೇಳಿ. ನೀವು ಕೇಳ್ಬೋದು, ಎಲ್ಲಪ್ಪ ಅದರಂದು ಯಾವುದೋ ಒಂದು ಇಷ್ಟ ಐಡಿಯಾ ನಂಬರ್ ತೊಗೊಂಡ ಅವ್ರು ಕಾಲ್ ಮಾಡಿ ರೊಕ್ಕ ಹಾಕಿ ನಿಂದು ತಪ್ಪು ಅಂತೇಳಿ. ಬಟ್ ಅವ್ರು ಅಬ್ಸರ್ವ್ ಮಾಡ್ಬೇಕಿತ್ತಲ್ಲ, ಅವ್ರ ಚೆನ್ನ ಅವ್ರ ಇಷ್ಟ I D ಅವ್ರು ಮಾಡ್ಯಂಥ ಒಂದು ವಿಡಿಯೋ ಅವ್ರು ಪೋಸ್ಟ್ ಮಾಡ್ಯಾರ ಅವ್ರ ಮೊಬೈಲಿಂದ. ಅವ್ರು ಇವತ್ತು ನಮ್ದೊಂದು ನಮ್ದು ಒಂದು ಆಯ್ತು ತಿಳ್ಕೊರಿ. ಈಗ ನಮಗೆ ನೀವು ಯಾವುದೇ ರೀತಿ ಕಮೆಂಟ್ ಮಾಡ್ರೆ ನಾವು ಒಳ್ಳೇದು ಮಾಡಿ ಚಲೋ ಕಮೆಂಟ್ ಮಾಡ್ರಿ ಅಂದ್ರೆ ಚಲೋ ನಿಮ್ಗೆ ಹೊಳ್ಳಿ ರಿಪ್ಲೈ ಮಾಡಿರ್ತೀವಿ. ಕೆಟ್ಟ ಕಮೆಂಟ್ ಮಾಡಿದ್ರೆ ಯಾಕಂತ ಹೇಳಿ ನಾನು ನಿಮ್ಗೆ ರಿಪ್ಲೈ ಮಾಡಿರ್ತಾವೆ. ಆ ಥರ ಏನಾರು ಒಂದು ಮಾಡ್ಬೇಕಿತ್ತಲ್ಲ. ಇಲ್ಲ ನಮ್ಮ ಚೆನ್ನಾಗಿ ನಮ್ಮ I D ಒಳಗೆ ಈ ಥರ ನಂಬರ್ ಹಾಕ್ತಾರೆ ರೀ, ಯಾವುದಕ್ಕೂ ನೀವು ಅದಕ್ಕೆ ತಲೆ ಕೊಡಕ್ಕೆ ಹೋಗ್ಬೇಡ್ರಿ ಅಂತೇಳಿ ಒಂದು ವಿಡಿಯೋ ಮಾಡಿ ಹಾಕ್ಬೇಕಿತ್ತು ಅವ್ರು. ಅಂದ್ರೆ ಯಾವುದೋ ರೀತಿ ವಿಡಿಯೋ ಮಾಡೇ ಇಲ್ಲ ಅವ್ರು. ಅದಕ್ಕೆ ಯಾವ ರೀತಿ ರಿಪ್ಲೈನೂ ಕೊಟ್ಟಿಲ್ಲ ಅವ್ರು. ಜನಗಳು ನಾವು ಹೆಂಗೆ ನಂಬಬೇಕು ಅವ್ರದ್ದು ಅಂತ ಹೇಳಿ ತಿಳ್ಕೊಂಡು ನಾವು ಆ ವಿಡಿಯೋ ಮಾ ನೋಡಿ ಆ ನಂಬರ್ ತಗೊಂಡು ಇದು ಮಾಡಿ ಮಾಡಿದ್ಕೆ ಈ ಥರ ನಾವು ಮೋಸ ಹೋಗ್ಯೆವು. ನೀವು ಯಾರೂ ಇಂಥ ಇದಕ್ಕೆ ತಲೆ ಕೊಟ್ಟು ಮೋಸ ಹೋಗ್ಬೇಡ್ರಿ. ನೀವು ಒಂದು ವೇಳೆ ಅನಾಥಾಶ್ರಮ ಅಲ್ಲಿ ಇಲ್ಲಿ ಕೊಟ್ಟು ಪುಣ್ಯ ಕಟ್ಕೊತೀರಿ, ಇಂಥ ಸುಳ್ಳು ಮಕ್ಳಿಗೆ ಯಾವತ್ತೂ ರೊಕ್ಕ ಕೊಡಕ್ಕೆ ಹೋಗ್ಬೇಡ್ರಿ. ಅವ್ರು ನಿಮ್ಮ ಮುಂದೆ ಪ್ರತ್ಯಕ್ಷ ಆಗಿ ನಿಂತರು, ದೇವರು ಬಂದು ಪ್ರತ್ಯಕ್ಷ ನಿಂತರು, ರೊಕ್ಕದ ವಿಚಾರ ಅಂತ ಬಂದ್ರೆ ಒಂದು ಸಲ ಬಿಟ್ಟು ಹತ್ತು ಸಲ ವಿಚಾರ ಮಾಡಿರಿ. ಯಾಕಂದ್ರೆ ಒಬ್ರ ಹತ್ರ ರೊಕ್ಕ ಇರುತ್ತೆ, ಒಬ್ರ ಹತ್ರ ಇರಂಗಿಲ್ಲ. ಕಷ್ಟಪಟ್ಟು ದುಡಿದ್ರು ಅಂತ ರೊಕ್ಕ ಕಳ್ಕೊಳಕ್ಕೂ ಅಷ್ಟೊಂದು ಈಜಿ ಬರಂಗಿಲ್ಲ. ಇವತ್ತು ಇವ್ರು ಫ್ರಾಡ್ ಮಾಡಿ ಒಂದು ಐದು ಹತ್ತು ನಿಮಿಷನಾಗ ನಮ್ಮ ಹತ್ರ ಆರು ಸಾವಿರದ ಆರುನೂರು ರೂಪಾಯಿ ಕಿತ್ಕೊಂಡಾರ. ಕಿತ್ಕೊಂಡಾರ ಅಂತೇಳಿ ನಮಗೆ ಅದೊಂದು ನಾವು ಏನೋ ಒಂದು ಸ್ವಲ್ಪ ಮಾಡಿ ನಮ್ಮ ತಪ್ಪಾಗೈತಿ ಆಗೈತಿ ಹೋತು. ಖರೆ ಈ ಥರ ನೀವು ಹೋಗ್ಬೇಡ್ರಿ. ಮತ್ತು ಇನ್ನೊಂದು ಏನಂದ್ರೆ ಈ ವಿಡಿಯೋ ಅವ್ರಿಗೆ ತಲುಪಬೇಕು. ಯಾಕೆ ಅವರ ಮಾಡ್ಸ್ಯಾರೋ ಅಥವಾ ಅವ್ರು ಆಗದವ್ರ ನಡುವೆ ಫ್ರಾಡ್ ಮಾಡ್ಯಾರೋ.
ಅನ್ನೋದು ಅವ್ರಿಗೆ ಗೊತ್ತಾಗೈತೆ. ಅವ್ರಂದ್ರೆ ಅದು ಎಷ್ಟಾದ್ರು ನಂಬರ್ ಹಾಕಿದ್ರು ನಂಬರ್ ಅವ್ರು ಡಿಲೀಟ್ ಮಾಡಿಸ್ಬೇಕು ಅಂದ, ಬೇಕಾರೆ ಅದು ಅವ್ರದ್ದನೋ ಇಲ್ಲೋ ಅನ್ನೋದು ಹೇಳಿರ್ಬೇಕು ಅಂದ, ಯಾವ್ದಾರ ಒಂದು ಅದಕ್ಕೆ ಉತ್ತರ ಕೊಡ್ಬೇಕು. ಆ ಕಾರಣಕ್ಕೆ ಮತ್ತು ಅವರ ಮಾಡ್ಯಾರಂತ ನಾವು ಯಾವುದು ಕಾರಣಕ್ಕೂ ಹೇಳಂಗಿಲ್ಲ. ಯಾರಾದರೂ ಮಾಡಿರ್ಬೇಕು, ಬಟ್ ಅದನ್ನ ತಿದ್ಕೋಬೇಕು ಅವ್ರು. ನಾವು ಮೋಸ ಹೊಂಟೇವಂದ್ರೆ ಮೋಸ ಮಾಡೋರು ಇರೋ ತನಕ ಅಷ್ಟು ನಾವು ಮೋಸನ ಹೋಗ್ತಿರ್ತೀವಿ. ನಾವು ಸ್ವಲ್ಪ ಕರೆಕ್ಟಾಗಿ ನಿಂತಂದ್ರೆ ಅವ್ರು ಮೋಸ ಮಾಡೋರು ಆಟೋಮೆಟಿಕ್ ಅವ್ರು ಚೇಂಜ್ ಆಗಿಬಿಡ್ತಾರೆ ಅನ್ನೋ ಕಾರಣಕ್ಕೆ ವಿಡಿಯೋ ಮಾಡೇವು. ಮತ್ತು ನೀವು ಇಲ್ಲಪ್ಪ ಯಾವುದೇ ಅವ್ರು ಹೆಂಗೋ ಏನೋ ತಿಳ್ಕೊಲ್ದಂಗೆ ನಂಬರ್ ಹಾಕಿ ರೊಕ್ಕ ಹಾಕಿರಿ. ಒಂದು ಕಾರಣ ಏನಂದ್ರೆ ಚಲೋ ಆಗತ್ತಪ್ಪ, ಇವ್ರ ಹತ್ರ ನಂಬರ್ ಐತಂದ್ರೆ ಇವ್ರು ಹಾಕಿರ್ಬೋದು. ಬ್ಯಾರೆದವ್ರು ಹಾಕಿದ್ರೆ ಅವ್ರು ನೋಡಿ ಆಗಿನಾಗ ರಿಪ್ಲೈ ಮಾಡಿರ್ತಾರೆ, ಇದು ತಕ್ಕೋಪ್ಪ ನಿನ್ನ ನಂಬರ್ ಅಂತೇಳಿ. ನಾವು ನಮ್ಮ ವಿಡಿಯೋ ಹಾಕಿದ್ರೆ ಆಗಿನಾಗ ಕಾಪಿರೈಟಿಂಗ್ ಹಾಕಿ ವಿಡಿಯೋ ತೆಗ್ಸಿರ್ತೀವಿ. ಅಂತಂದ್ರೆ ಅವ್ರ ನಂಬರ್ ಇಟ್ಕೊಂಡಾರ, ತೆಗಿಸ್ಬೇಕಾಗಿತ್ತು, ತೆಗ್ಸಿಲ್ಲ. ಬಾರ್ದಂದ್ರೆ ಈ ವಿಡಿಯೋ ನೀವು ತುಂಬ ಜನಕ್ಕೆ ಶೇರ್ ಮಾಡಬೇಕು. ಈ ಥರ ಯಾರೂ ಮೋಸ ಹೋಗಿರ್ಬಾರ್ದು. ತುಂಬ ಜನ ಬಡವ್ರು ಇದ್ದಿರ್ತಾರೆ, ಬಡವ್ರ ಮನ್ಯಾಗ ಈ ಥರ ವೀಕ್ ಆದ ಹುಡುಗರು ಇರ್ತಾವೆ. ಒಂದು ಆಸೆಗೆ ಬಿದ್ದು ರೊಕ್ಕ ಹಾಕಿ ಚಲೋ ಆಕೈತಪ್ಪ ಅಂಥೇಳಿ ಮಾಡೋರು ಖರೆ ಯಾವುದೇ ಕಾರಣಕ್ಕೂ ರೊಕ್ಕ ಹಾಕಕ್ಕೆ ಹೋಗ್ಬೇಡಿ. ನಿಮ್ಗೆ ಅವ್ರ ಮೇಲೆ ಭಕ್ತಿ ಇತ್ತಲ್ಲೋ ಡೈರೆಕ್ಟಾಗಿ ಹೋಗಿ ಅಲ್ಲಿ ಬಿಡಕ್ಕೆ ಗುಡಿಗೆ ಹೋಗಿ ಹಿಂಗೆ ಹಿಂಗೆ ಐತಿ ಅಂಥೇಳಿ ಅಲ್ಲೇ ನೀವು ಪರಿಹಾರ ಸಿಕ್ಕರೆ ಮಾಡ್ಕೊಂಬರ್ರಿ. ಖರೆ ನಡು ಕಾಲ್ದಾಗ ಯಾವುದೇ ರೀತಿ ಫ್ರಾಡ್ ಆಗಕ್ಕೆ ಹೋಗ್ಬೇಡ್ರಿ. ಇಷ್ಟೇ ನಿಮ್ಗೆ ಹೇಳೋದು ನಾ. ಈ ಇನ್ಕತ್ತಾಗ ಏನು ಹೇಳಿನಲ್ಲ, ಈಗ ನೀವು ನಂಬಿರೋ ಬಿಟ್ಟರು ಗೊತ್ತಿಲ್ಲ. ಈಗ ಅವರು ನಮ್ಮ ಜೋಡಿ ಮಾಡಿದ ಚಾಟ ಮತ್ತು ಅವ್ರ ಜೋಡಿ ನಾವು ಮಾತಾಡಿದ ಕಾಲಿಂಗ ಅದು ಅಲ್ದ ಅವ್ರಿಗೆ ನಾವು ಹಾಕಿದ್ದ ಅಮೌಂಟ್ ಸ್ಕ್ರೀನ್ಶಾಟ ಎಲ್ಲ ಬಿಡ್ತೀನಿ, ಒಂದ್ಸಲ ನೋಡ್ಕೋರಿ.
ಆಗಲ್ಲ ರೀ.
ಹಾಂ, ರಾಯಬಾಗ್.
ಹಲೋ.
ಅಪ್ಪ ನಮಸ್ಕಾರ ರೀ.
ನಮಸ್ಕಾರ, ಯಾರು?
ನಾವು ರಾಯಬಾಗದಿಂದ ಮಾತಾಡೋದು ರೀ.
ಹಾಂ.
ನಮ್ಮ ತಂಗಿನ ಸ್ವಲ್ಪ ಒಂದು ಸ್ವಲ್ಪ ವೀಕ್ ಅದ, ವೀಕ್ ಆಗ್ಯಾಳ ಅಂದ್ರೆ ಒಂದು ಮೂರು ನಾಲ್ಕು ವರ್ಷ ವರ್ಷ ಆಯ್ತು ರೀ.
ಹ್ಞೂ.
ಹನ್ನೊಂದು ವರ್ಷದಾಗ ಅದಾಳೆ ರೀ. ಒಂದು ಸ್ವಲ್ಪ ಅಂದ್ರೆ ಕಾಲೇ ಇಲ್ಲ ರೀ, ಒಟ್ಟು ನಡ್ಯಾಕೆ ಬರಂಗಿಲ್ಲ, ಎಲ್ಲ ವೀಕ್ ಆಗ್ಯಾಳ ರೀ.
ಹ್ಞೂ ಹ್ಞೂ.
ಅದಕ್ಕೆ ನಿಮ್ಮಲ್ಲಿ ಸ್ವಲ್ಪ.
ಎಷ್ಟು ಈಗ ಒಂದು ಕೆಲಸ ಮಾಡಪ್ಪ, ಹ್ಞೂ ಅವ್ರದ್ದೊಂದು ಫೋಟೋ ಈ ನಂಬರ್ ವಾಟ್ಸಪ್ಗೆ ಹಾಕಲ್ಲ.
ಹಾಂ ರೀ ಅಪ್ಪ. ಹಾಂ ರೀ.
ಈಗ ನೋಡ್ತೇನೆ ನಾ ಈಗ.
ಹಾಂ, ಆಯ್ತು ರಲ್ಲಪ್ಪ. ಹಾಂ, ಒಟ್ಟು ಒಂದು ಎರಡು.
ಹಾಂ, ಕಳ್ಸೋ ಜಲ್ದಿ ಕಳಿಸ್ಬೇಕು. ಹ್ಞೂ ಫೋನ್ ದಿನ ಅದ.
ಹಾಂ ರೀ.
ಕಳಿಸು, ನಾ ಫೋನ್ ಮಾಡ್ತೇನೆ ನೋಡಿ.
ಹಾಂ, ಆಯ್ತು ರೀ.
ಹ್ಞೂ ಕೊಟ್ಟಿರ್ತೀವಿ ಆಯಿತಾ?
ಹಾಂ ಹಾಂ ರೀ.
ಅವೆರಡು ದಿನ ಇಳಿಸಿ ಹೋಗೋದಿರ್ತದೆ, ಎರಡು ತಾಯ್ತು ಇರ್ತಾವ, ಒಂದು ದಾರ ಇರ್ತದ, ಕಾಲ ಕಟ್ಟೋದು ಆಯಿತಾ?
ಹಾಂ ರೀ. ಹಾಂ ರೀ. ಹಾಂ ರೀ.
ಏನಂತಂದ್ರೆ ನಾನು ರೊಕ್ಕ ರೂಪಾಯಿ ನಾ ತೊಗೊಳಂಗಿಲ್ಲ ಆಯಿತಾ?
ಹಾಂ ರೀ.
ಅದ ಏನು ಅಂಗಡ್ಯಾಗ ಸಾಮಾನು ತರ್ಸಿರ್ತೀನಿ, ಅಲ್ಲೇ ಅಂಗಡಿ ಕೊಟ್ಕೊಳ್ಳೋದು, ನಾ ತೊಗೊಳಂಗಿಲ್ಲ ರೊಕ್ಕ ಆಯಿತಾ?
ಹಾಂ ರೀ. ಹಾಂ ರೀ.
ನಾ ಹೇಳೋದು ಅರ್ಥ ಆತನಪ್ಪ? ನಾವು ರೊಕ್ಕ ರೂಪಾಯಿ ಇಡಂಗಿಲ್ಲ.
ಹಾಂ, ತೊಗೊಂಬರ್ರಿ.
ಅದೇನಂತ ಸಾಮಾನು ತರ್ಸಿರ್ತೀವಿ, ಅವ್ರಿಗೆ ನೀವು ಅಲ್ಲೇ ಕೊಟ್ಕೊಳ್ಳೋದು ಆಯಿತಾ?
ಹಾಂ ರೀ. ಹಾಂ ರೀ.
ನೀವು ಅವ್ರಿಗೆ ಇದು ಮಾಡ್ಕೋತೀನಂದ್ರೆ ತರಿಸ್ಕೊಡಿ, ಮತ್ತೆ ಯಾಕಂದ್ರೆ ಇಲ್ಲಿಂದ ಜಾಗ ಬಿಡೋರ್ಗು ನಾವು ಬರ್ತತಾವ ಆಯಿತಾ?
ಆಯ್ತು ಆಯ್ತು, ಹಾಂ, ತರಿಸಿರಿ.
ಅದೇ ಕೇಳಾಕತ್ತೀನಿ ಆಯ್ತಾ?
ಹಾಂ, ತರಿಸಿ ಇಡ್ರಿ, ಕೊಡ್ತೇವೆ.
ನೀವು ಅವ್ರಿಗೆ ಅಂಗಡಿಯವ್ರಿಗೆ ನೀವು ಹಾಕೋತೀನಿ ಅಂತಂದ್ರೆ ಈಗ ನಾನು ರೆಡಿ ಮಾಡ್ಕೊಂಡು ಬರ್ತೇನೆ ಅಂತ ಹೇಳ್ದೆ, ಆಯಿತಾ?
ಆಯ್ತು ಆಯ್ತು, ಕೊ ಅಂಗಡಿಯವ್ರಿಗೆ ಹಾಕೋತೇವೆ ತಗೋರಿ.
ಹುಡುಗಿದಂದ್ರೆ ಹುಡುಗಿದು ಅಟ್ಟ ಆಗಂಗಿಲ್ಲ, ಇಡೀ ಮನೆಯದು ಇಡೀ ಮನೆ ಹಿಡ್ಕೊಂಡು ಎಲ್ಲಾನು ಕ್ಲಿಯರ್ ಆಗ್ತದೆ. ಹ್ಞೂ ಈಗ ನೀವು ಎಲ್ಲಿ ಬಂದು ನೀವು ಇರಾಕ ಎಲ್ಲಿ ಇರ್ತೀರಿ?
ಹಾಂ ರೀ. ನಮ್ದು ರಾಯಬಾಗ ತಾಲೂಕು ಮೇಕ್ರಿ ರೀ.
ಈಗ ಒಂದು ಕೆಲಸ ಮಾಡಿರಿ, ಹಾಂ, ಅಲ್ಲಿ ಹಾರುಗೇರಿ ಕಾರ್ಯಕ್ರಮ ಮುಗ್ಸ್ಕೊತೀನಿ, ಮನೆ ಸ್ವಚ್ಛ ಮಾಡ್ಕೋತೀನಿ ಅಂದ್ರೆ ಒಂದು ಐದು ನಿಮಿಷ ಹಾದು ಹೋಗ್ತೀನಿ ನಾನು.
ಹಾಂ ರೀ. ಹಾಂ ರೀ. ಮನೆ ಕಡೆ ಬರ್ತೀರಿ?
ಹಾಂ, ಹಾದು ಹೋಗ್ತೀನಿ. ಮನೆ ಎಲ್ಲ ಸ್ವಚ್ಛ ಒರ್ಸ್ಕೋಬೇಕು, ರೆಡಿ ಮಾಡ್ಕೋಬೇಕು. ನೀವು ರೆಡಿ ಮಾಡ್ಕೋತೀರಂದ್ರೆ ಹಾದು ಹೋಗ್ತೀನಿ ನಾನು.
ಹಾಂ ಹಾಂ, ಮೇಕ್ರಿಗೆ ಬರ್ತೀರಪ್ಪ?
ನಾ ಏನು ಹೇಳಾಕತ್ತೀನಿ, ಮನೆ ಎಲ್ಲ ಸ್ವಚ್ಛ ಮಾಡ್ಕೋತೇನಂತಂದ್ರೆ ಹಾದು ಹೋಗ್ತೀನಿ ಅಂತ ಹೇಳ್ದೆ ನಾನು, ಆಯಿತಾ?
ಹಾಂ, ಆಯ್ತಲ್ಲ.
ಮನೆ ಎಲ್ಲ ಸ್ವಚ್ಛ ಒರ್ಸ್ಕೊಂಡು ರೆಡಿ ಮಾಡ್ಕೋಬೇಕು, ಆಯಿತಾ?
ಹಾಂ, ಎಲ್ಲ ಸ್ವಚ್ಛ.
ಬಟ್ ಆದ್ರೆ ಏನೋ ಗಾಡಿ ಎಲ್ಲಿ ತನಕ ಬರ್ತದಲ್ಲ ಮನೆ ತನಕ ಡೈರೆಕ್ಟ್?
ಹಾಂ, ಬರ್ತದೆ ರೀ, ಬರ್ತದೆ ರೀ.
ಹಾಂ, ಬರ್ತ ಗಾಡಿ ಬರ್ತದಂದ್ರೆ ಹಾದು ಹೋಗ್ತೀನಿ ನಾನು, ಆಯಿತಾ?
ಹಾಂ ಹಾಂ, ಆಯ್ತು ರೀ.
ಆ ಹುಡುಗಿಗೆ ಜಳಕ ಮಾಡಿಸ್ರಿ, ಎಲ್ಲ ಇದು ಮಾಡಿಸ್ಕೋರಿ, ಆಯಿತಾ?
ಹಾಂ ರೀ, ಆಯ್ತು ರೀ.
ಹಾದು ಹೋಗ್ತೀನಿ ನಾನು.
ಹಾಂ ರೀ, ಆಯ್ತು ಆಯ್ತು ರೀ.
ನನಗೆ ಅದನ್ನು ಲೊಕೇಶನ್ ಕಳ್ಸ್ರಿ ನಂಗೆ.
ಹಾಂ, ಕಳಿಸ್ತೇನೆ ಲೊಕೇಶನ್.
ಹಾಂ, ಲೊಕೇಶನ್ ಕಳ್ಸಿ ನಂಗೆ ವಾಟ್ಸಪ್ಪಿಗೆ.
ಆಯ್ತು ಆಯ್ತು ಆಯ್ತು.
ಸುಮ್ಮನೆ ನಾಲ್ಕು ನಾಲ್ಕೂವರೆ ಸಾವಿರ ರೂಪಾಯಿ ಆಗ್ತದೆ ಅವೆಲ್ಲ ಹಿಡಿದು, ಆಯಿತಾ?
ಹಾಂ ರೀ. ಹಾಂ ರೀ.
ಅವು ಚಾಳ ಅವು ಇವು ತೊಗೊಳಕತ್ರಿ ಸುಮ್ಮನೆ ಅಲ್ಲಿ ತುಟ್ಟಿ ಹಾಕ್ತಾರೆ. ಒಂದು ಕೆಲಸ ಮಾಡಿ, ನಾ ಈಗ ಕಾರ್ ಬರಾಕತ್ತೀವಿ, ರೆಡಿ ಆಗೇನಿ ನಾನು, ಹೊರಗೆ ನಡ್ಯಾಕತ್ತೀನಿ.
ಹಾಂ ರೀ. ಹಾಂ ರೀ. ಹಾಂ ರೀ.
ಹಾಂ, ಈಗೇನು ನಾವು ಈಗ ಜಮಖಂಡಿ ಮ್ಯಾಗ ಬರ್ತೀನಲ್ಲ, ಆಯಿತಾ?
ಹಾಂ ರೀ. ಹಾಂ ರೀ. ಹಾಂ ರೀ.
ಅಲ್ಲಿ ಪರಿಚಯದವ ಒಂದು ಏನು ತರ್ಸಿದ್ನಲ್ಲ ನಾ ಇದೇ ಈಗ ಅವ್ರಿಗೆ ಹೇಳಿ ನಾ ತೊಗೊಂಬಂದಿರ್ತೀನಿ ಸುಮ್ಮನೆ.
ಹಾಂ ರೀ.
ಹಾಂ, ರೊಕ್ಕಗಳು ಖರ್ಚು ಮಾಡ್ಕೊತ ಹಾಳು ಮಾಡ್ಕೊತ ಕುಂದ್ರಬ್ಯಾಡ್ರಿ, ಆಯಿತಾ?
ಹಾಂ ರೀ.
ಅಟ್ಟ ಹೇಳಿ ನಾ ಕಡಿಮೆದಾಗ ಇಸ್ಕೊಂಬಂದಿರ್ತೀವಿ, ಆಯಿತಾ?
ಹಾಂ ರೀ. ಹಾಂ ರೀ.
ಸುಮ್ಮನೆ ಯಾಕೆ ರೊಕ್ಕ ಖರ್ಚು ಮಾಡ್ತಿ? ಹಾಂ, ಹೇಳೋದು ಅರ್ಥ ಆತಾ?
ತೊಗೊಂಬರ್ತೀರಿ?
ಅಲ್ಪ ನಾ ಹೇಳೋದು ಅರ್ಥ ಆತಾ? ಅಲ್ಲಿ ಸುಮ್ಮನೆ ಅಟ್ ರೊಕ್ಕ ಹಾಳು ಮಾಡಬೇಡ್ರಿ, ಅಟ್ಟ ಕಡ್ಮಿದಾಗ ನಾ ಹೇಳಿ ತೊಗೊಂಬರ್ತೇನೆ ಅಂತ ಹೇಳಿದೆ, ಆಯಿತಾ?
ಹಾಂ, ಅರ್ಥ ಆಗತ್ತೆ. ಹಾಂ ಹಾಂ, ಆಯ್ತಲ್ಲ.
ಇಲ್ಲಿ ನಮ್ಮ.
ನೋಡಿದ್ರಲ್ಲ, ಇದನ್ನು ನೀವು ಅನ್ಬೋದು ಯಾಕೆ ಬಿಟ್ರಪ್ಪ ಅಂತ ಹೇಳಿ. ಆದ್ರೆ ಏನು ನಮಗೆ ಗೊತ್ತಿರೋ ಪ್ರಕಾರ ನೀವು ಏನೇನು ಪ್ರಶ್ನೆಗಳು ಮಾಡ್ತೀರಿ, ಏನೇನು ಕಮೆಂಟ್ದಾವ ನಮ್ಗೆ ಗೊತ್ತಿಲ್ಲ. ಬಟ್ ವಿಡಿಯೋವನ್ನು ಶೇರ್ ಮಾಡಿರಿ, ಇನ್ನು ಯಾವ ಜನಗಳು ನಡಿಬಾರ್ದು ಅಂತೇಳಿ, ಯಾರು ಈ ರೀತಿ ತಪ್ಪು ಮಾಡಬಾರ್ದು, ತಪ್ಪು ಆಗಬಾರ್ದು ಅನ್ನೋದು ಒಂದು ಕಾರಣ. ಮತ್ತು ಇದಕ್ಕೆ ಕಂಪ್ಲೇಂಟು ಸಹಿತ ನಾವು ಮಾಡೇವು. ಪೊಲೀಸ್ ಸ್ಟೇಷನ್ಗೆ ಆಲ್ರೆಡಿ ಹೋಗಿ, ರಾಯಬಾಗ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟೆವು. ಆರು ಸಾವಿರ ಅಲ್ಲ, ಆರು ಸಾವಿರದ ಆರು ಆರುನೂರಲ್ಲ, ಅರವತ್ತು ಸಾವಿರ ಅವರು ಅವ್ನು ಬಿಡಂಗಿಲ್ಲ. ಹಿಂದಿನ ನಾಳೆ ಅವ್ರನ್ನ ಒಂದು ರೇಂಜಿಗೆ ಶಿಕ್ಷೆ ಕೊಡಿಸ್ತೇವೆ. ಬಟ್ ಅಲ್ಲಿ ತನಕ ವೇಟಿಂಗ್ ಐತಿ. ಅವಾಗ ಒಂದು ವಿಡಿಯೋ ನಿಮ್ಗೆ ಕೊಡ್ತೇವೆ. ಸರಿ, ಅಲ್ಲಿ ಅವ್ರಿಗೆ ಇದು ಇನ್ನೊಂದು ಏನಂದ್ರೆ, ಇವ್ರಿಗೆ ಹೋಗಿ ಗಜಾನನ ಅಪ್ಪಾಜಿಯವ್ರು ಈ ವಿಡಿಯೋ ತಲುಪಬೇಕು. ಯಾರು ಮಾಡ್ಯಾರ ಅವ್ರು ಮಾಡೋದು ನಿಲ್ಲಿಸ. ನೀವು ಕಮೆಂಟ್ ಸೆಕ್ಷನ್ದಾಗ ಕೇಳ್ಬೋದು, ಯಾಕಪ್ಪ ಗಜಾನನ ಅಪ್ಪಾಜಿ ಅವ್ರದ ಹೆಸರು ಹಾಳು ಮಾಡಕತ್ತೀರಿ, ನಿಮ್ಗೆ ಆಗೈತಿಲ್ಲೋ, ನೀವು ಅದನ್ನು ನೀವು ತಿದ್ಕೊಂಡು ನೀವು ಅಲ್ಲೇ ಸುಮ್ಮನೆ ಇರ್ಬೇಕಾಗಿತ್ತು, ಯಾಕೆ ವಿಡಿಯೋ ಮಾಡಿರಿ ಅಂತ ಕೇಳ್ಬೋದು. ಆದರೆ ಇದಕ್ಕೆ ನಾ ಆಲ್ರೆಡಿ ಉತ್ತರ ಕೊಡಕತ್ತೀನಿ. ಯಾಕೆ ಕೇಳಿದ್ರೆ ಅವ್ರಿಗೆ ಅಂತಾನೆ ವಿಡಿಯೋ ಇಲ್ಲದ ಅಂದ್ರೆ ಅವ್ರಿಗೆ ಈ ವಿಡಿಯೋ ತಲುಪ್ತಂದ್ರೆ ಇಂಥ ನಡೆಯುವ ಫ್ರಾಡ್ಗಳು ಅವ್ರು ಬಂದ್ ಮಾಡಿಸ್, ಯಾಕಂದ್ರೆ ಅವ್ರ ಹೆಸರು ಹಾಳಾಗತ್ತಿರ್ತೈತಿಲ್ಲ, ಅದ್ರ ಸಂಬಂಧ ನಾವು ಅವ್ರ ಹೆಸರು ಹಾಳು ಮಾಡ್ಬೇಕಂತ ಈ ವಿಡಿಯೋ ಮಾಡಿಲ್ಲ. ಈ ಥರ ನಡಿಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ನಾವು ವಿಡಿಯೋ ಮಾಡಿವಿ.
ಎಲ್ಲರೂ ಸಾವ್ಕಾರ ಇರ್ತಾರೆ ಅಂತ ಹೇಳೋಕ್ಕಾಗಂಗಿಲ್ಲ, ಬಡವರು ಇರ್ತಾರೆ. ಇವತ್ತು ಕೂಲಿ ನಾಲಿ ಮಾಡಿ ಮುನ್ನೂರು ರೂಪಾಯಿ ಕೊಡ್ತಾರೆ ಒಂದು ದಿವ್ಸ ಚಟ್ಟಾಕ ದುಡ್ದಾಗ ಅಂತಂದ್ರೆ ಆರು ಸಾವಿರದ ಆರುನೂರು ರೂಪಾಯಿ ಅಂದ್ರೆ ಒಂದು ವಾರ ಕೆಲಸ, ಒಂದು ವಾರ ಹದಿನೈದು ದಿನ ಕೆಲಸ ರೊಕ್ಕ ಕೊಟ್ಟು ಅವ್ರು ಬರೆದೇ ಕೊಡ್ಬೇಕು. ಅದ್ರ ಸಂಬಂಧ ಇತ್ತು ಅವ್ರ ಹೆಸರು ಹಾಳಾಗಿರಬಾರ್ದು, ಈ ಜನಗಳು ಮೋಸ ಹೋಗಿರ್ಬಾರ್ದು. ಎಲ್ರಿಗೂ ವಿಡಿಯೋ ತಲುಪ್ತಂದ್ರೆ ಆಲ್ಮೋಸ್ಟ್ ಯಾರು ಯಾರಿಗೆ ರೊಕ್ಕ ಹಾಕಂಗಿಲ್ಲ, ಹಿಂಗೈತೆ ಅಂತ ಹೇಳಿ ತಿಳ್ಕೊಂಡು ಅವ್ರು ಅವ್ರು ಸುಮ್ಮನೆ ಇದ್ದು ಬಿಡ್ತಾರೆ. ಆ ಸ ಅದ್ರ ಸಂಬಂಧ ನಾವು ವಿಡಿಯೋ ಮಾಡೇವು. ಆದ್ರೆ ಗಜಾನನ ಅಪ್ಪಾಜಿ ಅವ್ರ ಸಂಬಂಧ ಅಂತೇಳಿ ವಿಡಿಯೋ ಯಾವುದೇ ಕಾರಣಕ್ಕೂ ನಾವು ಮಾಡಿಲ್ಲ. ಆದರೆ ಅವ್ರಿಗೆ ವಿಡಿಯೋ ತಲುಪ್ಸೋದು ಕಾರಣ ಏನಂದ್ರೆ ಇದು ನಡೆಯಬಾರ್ದು, ಇವ್ರ ನಡುವು ನಡೆಯುವಂಥ ಅಂಥ ಜನಗಳನ್ನ ಅವ್ರ ಬಂದ್ ಮಾಡಿಸಿರ್ಬೇಕು, ಹಿಡ್ದಿರ್ಬೇಕು ಅನ್ನೋ ಒಂದು ಕಾರಣ ಕೂಡ ಮಾಡೇವು. ಇವೆಲ್ಲ ನೋಡಿದ್ರಲ್ಲ, ನಿಮಗೆ ಇಷ್ಟ ಆಗಿತ್ತಂದ್ರೆ ಶೇರ್ ಮತ್ತು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇಂಥ ವಿಡಿಯೋಗಳಿಗಾಗಿ ಕಾಯ್ತಾ ಇರಿ. ನಮ್ಮ ಶಾರ್ಟ್ ಫಿಲ್ಮ್ ನಾವು ಮಾಡ್ಬೇಕಾಗಿರೋ ಶಾರ್ಟ್ ಶಾರ್ಟ್ ಫಿಲ್ಮ್ ಇತ್ತು ಮತ್ತು ಲಾಗ್ ಇತ್ತು, ಅವೆರಡೂ ಬಂದ್ ಮಾಡಿ ಇವತ್ತು ಈ ವಿಡಿಯೋ ಮಾಡೇವು ಅಂದ್ರೆ ನಮ್ಮ ಜೀವನದಾಗ ನಡೆದಿದ್ದ ಮಾಡೇವು, ಅದನ್ನು ನಿಮ್ಮ ಮುಂದೆ ತೋರಿಸೆವು. ನೀವು ಈ ರೀತಿ ತಪ್ಪು ಮಾಡಕ್ಕೆ ಹೋಗ್ಬೇಡ್ರಿ, ಮೋಸ ಹೋಗಕ್ಕೆ ಹೋಗ್ಬೇಡ್ರಿ, ಮೋಸ ಮಾಡಕ್ಕೆ ಬಂದವ್ರನ್ನ ಸುಮ್ಮನೆ ಬಿಡಕ್ಕೆ ಹೋಗ್ಬೇಡ್ರಿ. ಮತ್ತು ಇವಾಗ ಎಲ್ಲಿ ತನಕ ತಲುಪಿಸ್ಬೇಕಲ್ಲ ಅಲ್ಲಿ ತನಕ ತಲುಪ್ಸಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. Take care, bye.